ನೆಕ್ಸ್ಟ್ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ ಅಂತಿದೆ. ಇದು ವರ್ಷಕ್ಕೆ ನಾನೂರ ಮೂವತ್ತಾರು. ಡೆತ್ ಆದ್ರೆ ಸಾಕು, any any cause, normal death ಆಗ್ಬೋದು, ರಾತ್ರಿ ಮಲಗಿರೋರು ಬೆಳಗ್ಗೆ ನಾರ್ಮಲ್ ಡೆತ್ ಆಗ್ಬೋದು, ಆಕ್ಸಿಡೆಂಟ್ ಡೆತ್ ಆಗ್ಬೋದು, ಇಂತಹ ಎಲ್ಲ ಅಪಘಾತಗಳಿಗೂ ಸಹಿತ ಇದರಲ್ಲೂ ಎರಡು ಲಕ್ಷ ರೂಪಾಯಿ ಸಿಗುತ್ತೆ. ಇದು ಸ್ವಲ್ಪ ಪ್ರೀಮಿಯಂ ಜಾಸ್ತಿ, ಯಾಕೆ ಅಂದರೆ ನಾರ್ಮಲ್ ಡೆತ್ಗೂ ಕೊಡ್ತೀವಿ, ಅದಕ್ಕೋಸ್ಕರ ನಾನ್ನೂರ ಮೂವತ್ತಾರು ರೂಪಾಯಿ. ವರ್ಷಕ್ಕೆ ಒಬ್ಬ ವ್ಯಕ್ತಿ ನಾನ್ನೂರ ಐವತ್ತಾರು, ನಾಲ್ಕು ಐದು ಆರು, ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು ಅಂತ ರಿಸರ್ವ್ ಬ್ಯಾಂಕ್ ಕೊಟ್ಟಿದೆ. ನಾನ್ನೂರ ಐವತ್ತಾರು ರೂಪಾಯಿ ಖರ್ಚು ಮಾಡಿದರೆ ಅವ್ರ ಕುಟುಂಬಕ್ಕೆ ಅವನು ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅವನು ನಾನು ಸೇವ್ ಮಾಡಿದ್ದೀನಿ, ನನ್ನ ಕುಟುಂಬಕ್ಕೆ ಸಂರಕ್ಷಣೆ ಕೊಟ್ಟಿದ್ದೀನಿ ಅಂತ ಧೈರ್ಯವಾಗಿ ಇರ್ಬೋದು. ನಾನ್ನೂರ ಐವತ್ತಾರು ಅಂದರೆ ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸ ಲೆಕ್ಕ ಹಾಕಿದ್ರೆ ದಿನಕ್ಕೆ ಒಂದು ಕಾಲು ರೂಪಾಯಿ ಆಗುತ್ತೆ ಅಷ್ಟೇ. ಅವ್ರ ಕುಟುಂಬದಲ್ಲಿ ಯಾರಾದರೂ ನಾಲ್ಕು ಜನ ಇದ್ದರೆ ಕೇವಲ ಐದು ರೂಪಾಯಿ ಕಟ್ಟೋದ್ರಿಂದ ನಾಲ್ಕು ಜನಕ್ಕೂ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಬಹುಶಃ ಮೊನ್ನೆ ನೋಡಿರ್ಬೋದು ನೀವು, ಪಾಂಡವಪುರದ ಹತ್ರ ಕಾರು ಬಿದ್ದೋಗಿ ನಾಲೆ ಒಳಗೆ ಐದು ಜನ ಸ್ಪಾಟಲ್ಲೇ ಔಟ್ ಆದರು. ಅವ್ರ ಹತ್ರ ಈ ಥರ ಸ್ಕೀಮಲ್ಲಿ ಮಾಡ್ಕೊಂಡಿದ್ರು, ಒಬ್ಬೊಬ್ಬ ನಾಲ್ಕು ಜನ ಆದರೂ ಇಪ್ಪತ್ತು ಲಕ್ಷ ಸಿಗ್ತಿತ್ತು. ಇಪ್ಪತ್ತು ರೂಪಾಯಿದೊಂದು ಇದೊಂದು ತೊಗೊಂಡಿದ್ದಿದ್ರೆ ನಾಲ್ಕು ಲಕ್ಷ ರೂಪಾಯಿ ಒಬ್ಬರಿಗೆ ಅಂದ್ರೆ ಐದು ಐದು ಜನಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಸಿಗ್ತಿತ್ತು. ಯಾವ ಬ್ಯಾಂಕ್ ಆದರೂ ಸರಿ, ಸರ್ಕಾರಿ ಬ್ಯಾಂಕ್ ಆಗ್ಬೋದು, ಪ್ರೈವೇಟ್ ಬ್ಯಾಂಕ್ ಆಗ್ಬೋದು, ಪೋಸ್ಟ್ ಆಫೀಸ್ ಆಗ್ಬೋದು, ಕೇವಲ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಯಾವ ಬ್ಯಾಂಕಲ್ಲಿದ್ರೂ ಸರಿ, ಸಾಮಾನ್ಯ ಯಾರು ನೆಗ್ಲೆಕ್ಟ್ ಮಾಡೋದಿಲ್ಲ. ನೀವು ಹೋದ್ರೆ ಸಾಕು, ಖಂಡಿತ ಮಾಡಿಕೊಡ್ತಾರೆ. ಅಪ್ಲಿಕೇಶನ್ ಸಹಿತ ಸಿಗುತ್ತೆ.